ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ 1133 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 95.29ರಷ್ಟು ಫಲಿತಾಂಶ ಬಂದು ಗುಣಾತ್ಮಕವಾಗಿ 84.29ರಷ್ಟು ಫಲಿತಾಂಶ ಬಂದಿದೆ. ನಮ್ಮ ತಾಲೂಕು ಸರ್, ನಮ್ಮ ಶೈಕ್ಷಣಿಕ ಜಿಲ್ಲೆ ಹಾಗೆ ನಮ್ಮ ರೆವಿನ್ಯೂ ಜಿಲ್ಲೆ ಮತ್ತು ನಮ್ಮ ಬೆಳಗಾವಿ ವಿಭಾಗಕ್ಕೆ ಪ್ರಥಮ ಸ್ಥಾನದಲ್ಲಿ ನಮ್ಮ ತಾಲೂಕಿದೆ ಸರ್. SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನದಲ್ಲಿದೆ ಸರ್.
ಕಳೀತಾ ಇರುವಂಥದ್ದು. ಅಂಗನವಾಡಿಯಿಂದ ಹಿಡಿದು ಪ್ರೈಮರಿ, ಹೈಸ್ಕೂಲ್ ಮತ್ತು ಕಾಲೇಜುಗಳಿಗೆ ನಾನು ಹೋಗ್ತಾ ಇದ್ದೆ. ನಾನು ಅಲ್ಲಿ ಹೋದಾಗ ಶಿಕ್ಷಣದ ಬಗ್ಗೆ ಮತ್ತು ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಏನಿದಾವೋ ಅವುಗಳನ್ನು ನನ್ನ ಅನುದಾನದಲ್ಲಿ ಕೊಡೋದ್ರ ಮುಖಾಂತರ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ರೀತಿ ಇರ್ಬೋದು, BOಗಳಿರ್ಬೋದು, CRPಗಳು, ಅವರ ಅಚೀವ್ಮೆಂಟ್ ಏನಿದೆಯಲ್ಲ ಅಲ್ಲಿ ಸಾರ್ವಜನಿಕರು ಮತ್ತು ಅಲ್ಲಿಯ SDM ಕೊಡುವಲ್ಲಿ ಭಾಳ ಆಸಕ್ತಿಯನ್ನು ವಹಿಸಿರುವಂಥದ್ದು. ಅದರ ಇಫೆಕ್ಟ್ ಇವತ್ತು ನಮ್ಮ ರಾಜ್ಯದ ಮೊನ್ನೆ SSLC exam ಏನಾಯಿತು, ಅದು ಸಿರ್ಸಿ ಸಿದ್ದಾಪುರದಲ್ಲಿ ಸುಮಾರು 65, 68 ಮತ್ತು ನಂತರ ಎಕ್ಸಾಮಲ್ಲಿ ಮತ್ತೆ ಬಂತು. ಫಸ್ಟು 65 ಏನು ಬಂತು ಟಾಪ್ 10ರಲ್ಲಿ. ರಾಜ್ಯಕ್ಕೆ ಬಂದಿರುವಂಥದ್ದು ನಮ್ಮ ಮುಸ್ಲಿಮ್ಸ್ ಹುಡುಗಿ, ಉರ್ದು ಶಾಲೆ ಹುಡುಗಿ ಸಿದ್ದರಾಮ ಸಾಹೇಬರು ಮತ್ತು ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ಬಹಳ ಆಸಕ್ತಿಯಿಂದ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆ ತಂದು ಇವತ್ತಿನ ಶಿಕ್ಷಣವನ್ನು ಕೊಡ್ತಾ ಇದ್ದಾರಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಒಳ್ಳೆ ಶಿಕ್ಷಣದ ಮಕ್ಕಳು ಪಡಿತಾ ಇದ್ದಾರೆ. ಶಿಕ್ಷಣ ಸುಧಾರಣೆ ಕೂಡ ಬಹಳ ಚೆನ್ನಾಗಿದೆ. ಸರಿಯಾದ ರೀತಿಯಲ್ಲಿ ಅಚೀವ್ ಮಾಡುವಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಮಾಡ್ತಾರಲ್ಲ, ಮಾಡಿ ತೋರಿಸಿದಾರಲ್ಲ, ಅದನ್ನು ನಾವೆಲ್ಲರೂ ಅದನ್ನು ಮೆಚ್ಚುವಂಥದ್ದೇ. ಅದನ್ನು ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆ ಹೇಳಬೇಕಾಗತ್ತೆ. ಹಾಗೆ ನಾನು ಸಿರ್ಸಿ ಮತ್ತು ಸಿದ್ದಾಪುರ ಎರಡನೇ ಸ್ಥಾನದಲ್ಲಿ, ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿ ಶಿಕ್ಷಣ SSLCಯಲ್ಲಿ ಅಷ್ಟು ಶಿಕ್ಷಣ ಅಚೀವನ್ನು ಮಾಡಿರ್ತಕ್ಕಂಥದ್ದು ಸಿದ್ದಾಪುರ ತಾಲೂಕು.
ದ್ವಿತೀಯ ಸ್ಥಾನದಲ್ಲಿ,
ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಇದೆ. ಈಗ ಹೀಗೆ ನಾವೆಲ್ಲರೂ ಶಿಕ್ಷಣ ಹೆಚ್ಚಿನ ಸಹಕಾರ ಹಿಂದೂ ಕೊಟ್ಟಿದ್ದೀರಿ, ಮುಂದೂ ಕೂಡ ಆ ರೀತಿ ಕೊಡಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಮ್ಮ ಸರ್ಕಾರಕ್ಕೆ ಮತ್ತು ಶಿಕ್ಷಣ ಮಂತ್ರಿಗಳಿಗೆ ಮತ್ತು ನಮ್ಮ DDPI BOಗಳು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಈ ಕ್ಷೇತ್ರದ ಜನರ ಪರವಾಗಿ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ.
ಇಡೀ ರಾಜ್ಯದಲ್ಲಿ 625 ಅಂಕಗಳಿಗೆ 625 ಅಂಕಗಳನ್ನು ಪಡ್ಕೊಂಡ ದೀಕ್ಷಾ ಗೌಡ ಅಂತ SV English medium ಸ್ಕೂಲಿನ ವಿದ್ಯಾರ್ಥಿನಿ. ಹಾಗೆಯೇ ಅನೇಕ ಜನ 18 ಜನ ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಲ್ಲಿ ರಾಜ್ಯ ಮಟ್ಟದ ರ್ಯಾಂಕುಗಳನ್ನು ಪಡ್ಕೊಂಡಿದ್ದಾರೆ ಸರ್. ಸರ್, ಆಮೇಲೆ ಸರ್ಕಾರಿ ಶಾಲೆಯ ಫಲಿತಾಂಶ 96.55, ಅನುದಾನಿತ ಶಾಲೆದು 92.87, ಅನುದಾನ ರಹಿತ ಶಾಲೆದು 98.63ರಷ್ಟು ಆಗಿದೆ. ಹಾಗೆಯೇ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು 95.1, 92.34ರಷ್ಟು ಉತ್ತೀರ್ಣರಾದರೆ ಹೆಣ್ಮಕ್ಳು 98.29ರಷ್ಟು ಉತ್ತೀರ್ಣರಾಗಿದ್ದಾರೆ. ಹೆಣ್ಮಕ್ಳೇ ಸರ್ ಮೇಲುಗೈ ಸಾಧಿಸಿದ್ದಾರೆ. ಸೊ ಆಮೇಲೆ ನಮ್ಮ ವಿಷಯ ದ್ವಿತೀಯ ಭಾಷೆಯಲ್ಲಿ 72 ವಿದ್ಯಾರ್ಥಿಗಳು, ಗಣಿತ ವಿಷಯದಲ್ಲಿ 9 ವಿದ್ಯಾರ್ಥಿಗಳು, ವಿಜ್ಞಾನದಲ್ಲಿ 16 ವಿದ್ಯಾರ್ಥಿಗಳು, ಸಮಾಜದಲ್ಲಿ 21 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಔಟ್ ಆಫ್ ಔಟ್ ಅನ್ನು ಪಡ್ಕೊಂಡಿದ್ದಾರೆ. ಸುಮಾರು 187 ಅಷ್ಟು 18.83ರಷ್ಟು, ಎ 23.88, ಬಿ ಪ್ಲಸ್ 22.02, ಬಿ 17.19, C plus 11.52, C 0.92 ಏನೋ ಬಂದಿದೆ ಸರ್. ಕೆಪಿಎಸ್ ಅವರಿಗೆ ಲಿಸ್ಟ್ ಇದರಲ್ಲಿ HPS Kolasirsi ಮತ್ತು HPS ಆಳಕಟ್ಟ ಇವು ಕೇಂದ್ರ ಸರ್ಕಾರದ PM Shri ಯೋಜನೆಯಲ್ಲಿ.